ನಮಸ್ಕಾರ. ನಮ್ಮ ಜೈ ಮಾತಾದಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ಅನಿಲ್ ಶಂಕರ್ ಚೌಹಾಣ್, ಅದೇ ರೀತಿಯಾಗಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾಗಿರುವ ನಾಗೇಂದ್ರ ಕುಬ್ಬು ರಾಠೋಡ್ ಅವರ ಉಪಸ್ಥಿತಿಯಲ್ಲಿ ಈ ವಿಡಿಯೋ ಮಾಡುವ ಕಾರಣ ಏನೆಂದರೆ, ನಾವು ಇಂದು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ತಾಪುರ್ ಪಟ್ಟಣದ ತುಕಾರಾಮ್ ಖೀರುನಾಯಕ್ ರಾಠೋಡ್ ಸ್ಟೇಷನ್ ತಾಂಡದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜ್ ಹಾಗೂ ಆ, ಮಲ್ಲಿಕಾರ್ಜುನ್ ಮುತ್ಯ ಮಹಲ್ ರೋಜ್ ಶಾಪೂರ್, ಅದೇ ರೀತಿಯಾಗಿ ಖ್ಯಾತ ಗಾಯಕಿಯಾಗಿರುವ ಆ, ಮಂಗಲಿಬಾಯಿ ಮತ್ತು ಅವರ ಸಹೋದರಿಯಾಗಿರುವ ಇಂದ್ರಾವತಿ ಚೌಹಾಣ್ ಇಂದ್ರಾವತಿ, ಅದೇ ರೀತಿಯಾಗಿ ಸಾಕಷ್ಟು ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬರುತ್ತಿದ್ದರು. ಆದರೆ ಇವತ್ತು ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತಿರುವುದರಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದೂಡಿಸಲಾಗಿದೆ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಈ ಈ ಕಾರ್ಯಕ್ರಮವು ಮತ್ತೆ ಮುಂದಿನ ದಿನದಲ್ಲಿ ನಾವು ಆ, ಇಡುತ್ತೇವೆ ಎಂದು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಮತ್ತು ಮುಂದಿನ ದಿನಾಂಕವನ್ನು ಸಹ ನಾವು ಇದೇ ರೀತಿಯಾಗಿ ವಿಡಿಯೋ ಮಾಡುವ ಮುಖಾಂತರ ತಮಗೆ ತಮ್ಮೆಲ್ಲರಿಗೂ ತಿಳಿಸುತ್ತೇವೆ ಎಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.